ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನಿನ್ನೆ ಅಂದರೆ ನಮ್ಮ ದೇಶದಲ್ಲಿ ಹೆಮ್ಮೆ ಪಡುವಂಥ ವಿಚಾರ ಅಂದರೆ ಕಾರ್ಗಿಲ್ ವಿಜಯೋತ್ಸವ. ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಇಪ್ಪತ್ತೈದು ಜಯಗಳಿಸಿ ಇಪ್ಪತ್ತೈದು ವರ್ಷ ಆಯ್ತು. ಅದರ ಸವಿ ನೆನಪಿಗಾಗಿ ಎಲ್ಲ ಒಂದು ಪ್ರದೇಶದಲ್ಲಿ ಸ್ಥಳಗಳಲ್ಲಿ ಒಂದು ವಿಜಯೋತ್ಸವವನ್ನು ವೀರ ಯೋಧರು ಒಂದು ಆಚರಣೆಯನ್ನು ಮಾಡ್ತಾರೆ. ಇದರ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಆ, ಒಂದು ತರೀಕೆರೆ ತಾಲೂಕಿನಲ್ಲಿ ಬಿ ಜೆ ಪಿ ಯುವ ಮೋರ್ಚಾ ವತಿಯಿಂದ ಬಂದಂಥ ರಥಯಾತ್ರೆಯನ್ನು ಅದ್ಧೂರಿಯಾಗಿ ಆ, ಸ್ವಾ- ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಆ, ಮಾಜಿ ಸೈನಿಕರಿಗೆ ಆ, ಮಾಜಿ ಶಾಸಕರಾದಂಥ ಡಿ ಎಸ್ ಸುರೇಶ್ ರವರು ರವರು ಶಾಲು ಹೊದಿಸಿ ಸನ್ಮಾನ ಮಾಡ್ತಾ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಮಾಜಿ ಸೈನಿಕರಿಗೆ ಒಂದು ಗೌರವ ನೀಡುವ ಮೂಲಕವಾಗಿ ಕಾರ್ಗಿಲ್ ವಿಜಯೋತ್ಸವದ ಒಂದು ರಥವನ್ನು ಸ್ವಾಗತ ಮಾಡಿದ್ದು ಈ ರೀತಿ ಕಾಣಬಹುದಾಗಿದೆ.
ವರ್ಷದ ವಿಜಯೋತ್ಸವವನ್ನಾಗಿ ನಾವು ಆಚರಿಸ್ತಾ ಇದ್ದೀವಿ. ಬಹುಶಃ ಇಲ್ಲಿ ಇಪ್ಪತ್ತೈದು ವರ್ಷದ ಕೆಳಗಡೆಗೆ ಇಲ್ಲಿರ್ತಕ್ಕಂಥ ಬಹುತೇಕರು ನಾವೆಲ್ಲರೂ
ತರೀಕೆರೆ ಪಟ್ಟಣದಲ್ಲಿರುವಂತಹ ಅರಮನೆ ಆವರಣದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪತ್ರಕರ್ತರ ಸಂಘ ಇದರ ಶಾಖೆಯಾದಂತಹ ತರೀಕೆರೆ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಅದ್ಧೂರಿಯಾದ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹಾಸ್ಯ ನಟರಾದಂತಹ ಲಯ ಕೋಕಿಲ ಅವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಆ, ಧಾರಾವಾಹಿ ನಟರಾದಂತಹ ಸೂರಜ್ ಅವರು, ಹಾಗೆ ನಿರ್ದೇಶಕರ ಪ್ರಶಾಂತ್, ಗೋಪಿಕೃಷ್ಣರು, ರವಿ ಅವರು, ಹಾಗೆ ಜಗದೀಶ್, ಹಾಗೆ ವೀರಯೋಧ ತಿ- ತಿಪ್ಪೇಸ್ವಾಮಿ ಅವರು ಹಾಗೂ ಮುಂತಾದವರು ಸಹ ಈ ಚಿತ್ರದಲ್ಲಿ ಕಾಣಬಹುದಾಗಿದೆ.
ತುಂಬಾ ಸುದೀರ್ಘವಾಗಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಸಾವಿರದ ಏಳುನೂರ ಎಂಬತ್ತರಲ್ಲೇ ಅಗಸ್ಟಿನ್ ಹಿಕ್ಕಿ ಅಂತಕ್ಕಂಥವನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬೆಂಗಾಲ್ ಗೆಜೆಟ್ it first ಪ್ರಥಮವಾಗಿರ್ತಕ್ಕಂಥ ಭಾರತದಲ್ಲಿ ಅತ್ಯಂತ ಪತ್ರಕರ್ತರಾಗಿರ್ತಕ್ಕಂಥ ಡಿ ವಿ ಗುಂಡಪ್ಪನವರು, ಅದಕ್ಕೆ ಪೋಷಕರಾಗಿ ನಿಂತಿರ್ತಕ್ಕಂಥವ್ರು ಜಯಚಾಮರಾಜೇಂದ್ರ ಒಡೆಯರು. ಇವರೆಲ್ಲರ ಒಂದು ಪ್ರತಿಫಲದ ಕೂಸು ಇವತ್ತು ರಾಜ್ಯ ಪತ್ರಕರ್ತರ ಸಂಘ ಅಂತಕ್ಕಂಥದ್ದಿದೆ. ಅದರ ಅಡಿನಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ ಮತ್ತೆ ತಾಲೂಕು ಪತ್ರಕರ್ತರ ಸಂಘಗಳು ನಾವು ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂದ್ರೆ ಕವಲುದಾರಿಯಲ್ಲಿ ಇರ್ತಕ್ಕಂಥದ್ದು. ಈ ಕವಲುದಾರಿಯಲ್ಲಿದೆ ಕಾರಣ ಯಾಕೆ ಅಂತಂದ್ರೆ, ಇವತ್ತು ಒಂದ್ ಕಡೆ ದೃಶ್ಯ ಮಾಧ್ಯಮ, ಇನ್ನೊಂದ್ ಕಡೆ ರಾಜ್ಯ ಪತ್ರಿಕೆಗಳಿದೆ, ಇನ್ನೊಂದ್ ಕಡೆ.
ಲಿಂಗದಳ್ಳಿಯ ರವಿಯವರು ಮಾತನಾಡುತ್ತಾ, ಪತ್ರಿಕೆ ಎಂಬುದು ಎಲ್ಲರಿಗೂ ಸಹ ಒಂದು ಟಾನಿಕ್ ಇದ್ದ ಹಾಗೆ ಪ್ರತಿನಿತ್ಯ ಎಲ್ಲರೂ ಪತ್ರಿಕೆಯನ್ನು ಓದುವ ಮೂಲಕವಾಗಿ ಅದನ್ನು ಅಸ್ತಿತ್ವ ಉಳಿಸಿ ಎಂದು ಕೇಳಿಕೊಂಡರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಅವರು ಮಾತನಾಡುತ್ತಾ, ನಮ್ಮಲ್ಲಿ ಎರಡು ಎರಡು ಸಂಘಗಳಿದ್ದಾವೆ, ಅದು ಒಗ್ಗಟ್ಟಾಗಿದ್ದಾಗ ಮಾತ್ರ ಸಾಧನೆ ಆಗ್ತದೆ. ಅದರಲ್ಲಿಯೂ ಸಹ ಯಾವ ಸಂಘಟನೆ ಉತ್ತಮವಾಗಿ ಕೆಲಸ ಮಾಡ್ತದೆ ಅವರಿಗೆ ಸಾಥನ್ನು ನೀಡಬೇಕೆಂದು ಹೇಳಿದ್ದಾರೆ. ಅದೇ ರೀತಿಯ ಆ, ತರೀಕೆರೆ ತಾಲೂಕಿನ ಅಧ್ಯಕ್ಷರಾದಂಥ ಕೃಷ್ಣನಾಯಕ್ ಅವರು ಮಾತನಾಡುತ್ತಾ, ನಾವೆಲ್ಲರೂ ಸಹ ಉತ್ತಮ ಕಾರ್ಯಗಳಿಗೆ ಸಹಕಾರ ನೀಡೋದನ್ನು ಹೇಳಿದರು. ಹಾಗೆ ಜಗದೀಶ್ ಅವರು ಸಹ ಮಾತನಾಡುತ್ತಾ, ಇಂತಹ ಪತ್ರಿಕೆಗಳಲ್ಲಿ ಒಂದು ವಿಷಯ ಪ್ರಕಟವಾದರೆ ಅದು ತುಂಬ ಸಂತೋಷವಾಗ್ತದೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆ ತಮ್ಮ ಮೌಲ್ಯವನ್ನು ಕಳ್ಕೊಳ್ತಿದೆ ಎಂದು ಹೇಳಿದ್ದಾರೆ. ಅದೇ ರೀತಿಯಾಗಿ ಒಂದು ಆ, ಚಂದ್ರ ಶೇಖರ್ ಅವರಿಗೆ ಅದ ಒಂದು ಕಮಿಟಿಯ ವತಿಯಿಂದ ಅದ್ಧೂರಿಯಾಗಿ ಒಂದು ಹೃದಯಸ್ಪರ್ಶಿಯಾಗಿ ಒಂದು ಸನ್ಮಾನ ಮಾಡಲಾಯಿತು. ಅದೇ ರೀತಿ ಹಾಸ್ಯ ನಟರಾದಂಥ ಲಯ ಅವರಿಗೆ, ಸೂರಜ್ ಅವರಿಗೆ, ಪ್ರಶಾಂತ್ ಅವರಿಗೆ, ಆ, ಇ- ಇತರರಿಗೆ ಒಂದು ಅದ್ಧೂರಿಯಾಗಿ ಹೃದಯಸ್ಪರ್ಶಿಯಾಗಿ ಒಂದು ಸನ್ಮಾನ ಮಾಡ್ತು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಏಕೆಂದರೆ ಈ ಒಂದು ಪತ್ರಿಕಾ ದಿನಾಚರಣೆಯಲ್ಲಿ ನೆನಪಿಸಿಕೊಳ್ಳುವುದು ಅಂದರೆ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ನೆನಪಿಸಿಕೊಳ್ಳ ನೆನಪಿಸಿಕೊಳ್ಳುವುದು ಒಂದು ಒಂದು ಉದ್ದೇಶವಾಗಿರ್ತದೆ. ಆದ್ದರಿಂದ ಹಾಸ್ಯ ನಟರನ್ನು ಇಲ್ಲಿ ಕರೆಸಿ ಸನ್ಮಾನ ಮಾಡ್ತಿರೋದು ಎಲ್ಲರೂ ಸ- ಸಂತೋಷವಾಗ್ತದೆ. ಈ ಒಂದು ಸಮಾರಂಭದಲ್ಲಿ ಆ, ತರೀಕೆರೆ ತಾಲೂಕಿನ ಎಲ್ಲ ಒಂದು ಪತ್ರಿಕಾ ಮಿತ್ರರು ಹಾಗೂ ಓದುಗರು ಹಾಗೂ ಅಂಗನವಾಡಿ ಮಹಿಳೆಯರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ಮಳೆಯಲ್ಲೂ ಸಹ ಇಂತಹ ಕಾರ್ಯಕ್ರಮಕ್ಕೆ, ಅದ್ಧೂರಿಯಾದ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಆಗಮಿಸಿದ್ದು ವಿಶೇಷವಾಗಿ ಕಂಡು ಬರ್ತಾ ಇದೆ. ಈ ಚಿತ್ರ ನೋಡ್ತಾ ಇದ್ದೀವಿ, ಎಲ್ಲರೂ ಸಹ ಒಂದು ಈ ಸಂದರ್ಭದಲ್ಲಿ ಒಂದು ಹಾಡನ್ನು ಹಾಡಿದ್ದಾರೆ.
ಹೇಳ. ಇವತ್ತು ಪತ್ರಿಕಾ ದಿನಾಚರಣೆ ನಿಮಿತ್ತ ಹಾಗೂ ಭಾರತೀಯ ಜನತೆಗೆ ನಮ್ಮ ಸುರೇಶ್ ಅವರ ಪತ್ರಿಕಾ ದಿನಾಚರಣೆ ವಿಜಯೋತ್ಸವ ಆಚರಿಸಿದ್ರು. ಯಾಕಂತಂದ್ರೆ ಅತ್ಯಂತ ಉತ್ತಮವಾಗಿ ಮಾಡಿದ್ರು. ಅದಕ್ಕೆ ಬಂದು.
ಒಂದು ಕಾರ್ಯಕ್ರಮದಲ್ಲಿ ಪರಮೇಶ್, ಕೃಷ್ಣನಾಯಕ್, ಸೂರಜ್, ಲಯ ಕೋಕಿಲ ಅವರು, ಪ್ರಶಾಂತ್, ಮ- ಮಂಜುನಾಥ್, ಹಾಗೆ ಆ ಒಂದು ರ- ಲಿಂಗದಲ್ಲಿ ರವಿಯವರು, ಗೋಪಿ ಕೃಷ್ಣ ಅವರು, ಹಾಗೆ ಸುಬ್ರಹ್ಮಣ್ಯ ಸರ್ ಅವರು, ಹಾಗೆ ಇನ್ನು ಇತರ ಆರ್ಮಿ ಆದಂಥ ತಿಪ್ಪೇಸ್ವಾಮಿ ಅವರು, ಜಗದೀಶ್ ಸಹ ಮುಂತಾದವರು ಸಹ ಭಾಗವಹಿಸಿದ್ದರು.